ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಆಲಗೂರು ಗ್ರಾಮದ ಗೌಡರಗಡ್ಡೆಯ ಶ್ರೀ ದರಿದೇವರ ಮತ್ತು ಶ್ರೀ ಜಕ್ಕಮ್ಮ ದೇವಿ ಜಾತ್ರಾ ಮಹೋತ್ಸವದ ಬಗ್ಗೆ ಮಾಧ್ಯಮದ ಜೊತೆಗೆ ಆ, ಪೀಠಾಧಿಪತಿಗಳು ಪೂ- ಪೀಠಾಧಿಪತಿಗಳಾಗಿರುವಂಥ ಪೂಜ್ಯ ಶ್ರೀ ಶಾಂತಮೂರ್ತಿ ಲಕ್ಷ್ಮಣ ಮುತ್ಯ ಅವರು ಮಾತನಾಡಿದರು.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವರಂಥ ದರಿದೇವರನ್ನು ಹಾಗೂ ಜಗನ್ಮಾತೆಯ ಜಕ್ಕಮ್ಮ ದೇವಿಯನ್ನು ಹೃದಯ ಸ್ಮರಿಸಿ ಹಾಗೂ ಮಹಾವೀರ ಭಗವಾನರನ್ನು, ಗ್ರಾಮ ದೇವರಂಥ ಚಂದ್ರಗಿರಿ ತಾಯಿಯನ್ನು ಹೃದಯ ಸ್ಮರಿಸಿ, ಈ ವರ್ಷ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಆಲ್ಗೂರು ಗ್ರಾಮದಲ್ಲಿ ಶ್ರೀ ಧರಿದೇವ ಹಾಗೂ ಜಗನ್ಮಾತೆ ಜಕ್ಕಮ್ಮದೇವಿ ಜಾತ್ರಾ ಮಹೋತ್ಸವವನ್ನು ದರಿನಗರ ಆಲ್ಗೂರು ಗೌಡ್ರಲ್ಲಿ ಗಡ್ಡೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶನಿವಾರ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ರವಿವಾರ ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಬಹು ವಿಜೃಂಭಣೆಯಿಂದ ಜರುಗಿಸಬೇಕೆಂದು ಎಲ್ಲ ಸರ್ವ ಭಕ್ತರು ನಿಶ್ಚಯಿಸಿದ್ದಾರೆ. ಅದೇ ಕಾರಣವಾಗಿ ನಮ್ಮ ನಿಡಸೋಸಿ ಜಗದ್ಗುರುಗಳು, ವರೂರು ಭಟ್ಟಾರಕರು, ಹಿಂಚಗರಿ ಸಂಪ್ರದಾಯದಂಥ ಹಿಪ್ಪರಗಿ ಪ್ರ ಪ್ರಭು ಮಹಾರಾಜರು, ಒಲ್ಲಿಮಠ ಶ್ರೀಗಳು, ಕಲ್ಯಾಣ ಮಠ ಶ್ರೀಗಳು, ಕಕಮರಿ ಶ್ರೀಗಳು, ಬೆಂಡವಾಡ ಶ್ರೀಗಳು ಮತ್ತು ಕುಂಚನೂರು ಶ್ರೀಗಳು, ಮನಗುಳಿ ಶ್ರೀಗಳು ಮತ್ತು ನಮ್ಮ ಚಂದ್ರಗಿರಿ ಮಠದ ಮಲ್ಲಯ್ಯ ಸ್ವಾಮಿಗಳು, ಎಲ್ಲ ಪರಮ ಪೂಜ್ಯರು ಈ ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ರಾಜಕೀಯ ಧುರೀಣರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಎಲ್ಲ ಈ ಧರಿದೇವರ ಮತ್ತು ಜಕ್ಕಮ್ಮದೇವ ಕೃಪಾ ಆಶೀರ್ವಾದವನ್ನು ಎಲ್ಲ ಸರ್ವ ಭಕ್ತರು ಬಂದು ಕೃಪಾಶೀರ್ವಾದ ಪಡೆದುಕೊಳ್ಳಬೇಕು. ಅದೇ ರೀತಿಯಾಗಿ ಈ ಜಾತ್ರೆಗೆ ಭಾಳ ವಿಶೇಷವಾದಂಥ ಜಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಭಕ್ತಾದಿಗಳು ಕೂಡಿಕೊಂಡು ಈ ವರ್ಷ ಪ್ರಥಮ ಬಾರಿಗೆ ಭವ್ಯವಾದ ದನಗಳ ಪ್ರದರ್ಶನವನ್ನು ಇಟ್ಟುಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಶೋಭೆ ತರಬೇಕಾಗಿ ಆ ದರಿದೇವರ ಮತ್ತು ಜಕ್ಕಮ್ಮದೇವ ಕೃಪಾ ಆಶೀರ್ವಾದನ ಪಡೆಯಬೇಕೆಂದು ಭಕ್ತರಲ್ಲಿ ಮನಸ್ಪೂರ್ವಕವಾಗಿ ಅಭಿನಂದಿಸ್ತಾ ಅವರನ್ನು ಸ್ವಾಗತಿಸ್ತೇನೆ. ದರಿದೇವರ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಭಂಡಾರದ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.